ನಮಸ್ಕಾರ ವೀಕ್ಷಕರೇ ಎಸ್ ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರ ಹೋರಾಟ ಸಮಿತಿ ಮತ್ತು ರಾಜ್ಯ ರೈತ ಸಂಘ ನೇತೃತ್ವದಲ್ಲಿ ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡಿ ಕಾರ್ಖಾನೆಯೇ ಪ್ರಾರಂಭಿಸಲು ಆಗ್ರಹಿಸಲು ಜಮಖಂಡಿ ರಮ್ಮ ನಿವಾಸದಲ್ಲಿ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು ಈ ಸಭೆಯಲ್ಲಿ ರೈತರ ಮತ್ತು ರೈತ ಮುಖಂಡರ ಭಾಗವಹಿಸಿ ಕಬ್ಬಿನ ಬೆಳೆಗೆ ನ್ಯಾಯಯುತವಾದ ಬೆಲೆ ಪಡೆಯಲು ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರ ಇಪ್ಪತ್ತೈದು ಬುಧವಾರ ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಖಂಡಿ ದೇಸಾಯಿ ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮಾಡು ಇರುತ್ತದೆ ನಮಸ್ಕಾರ ಎಸ್ ಎಂ ಸುದ್ದಿಮಿತ್ರ ಜಮ್ಖಂಡಿ ಇವತ್ತಿನ ದಿನ ಜಮಖಂಡಿ ನಗರದ ರಮಾನಿವಾಸಿಯಲ್ಲಿ ಒಂದು ಸಭೆ ಆತು ಸಭೆ ತೀರ್ಮಾನ ಏನಂತ ಹೇಳ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ದಿವಸ ಕಬ್ಬಿನ ಬೆಳೆ ಬೆಲೆಗಾಗಿ ಒಂದು ಪ್ರತಿಭಟನೆ ಐತಿ ಅದು ದೇಸಾಯಿ ಸರ್ಕಲ್ದಿಂದ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಒಂದು ಪ್ರತಿಭಟನೆ ನಡೀತಿ ಆ ಪ್ರತಿಭಟನೆಗೆ ಸಮಗ್ರ ಎಲ್ಲಾ ರೈತ ರೈತರು ಬರಬೇಕಂತೇಳಿ ತಮ್ಮಲ್ಲಿ ವಿನಂತಿಸಬಹುದು

ರಾಜ್ಯ ರೈತ ಸಂಘ ಹಾಗೂ ಜಂಖಂಡಿ ತಾಲೂಕಿನ ಕೃಷ್ಣಾ ತೀರ ರೈತ ಹೋರಾಟ ಸಮಿತಿಯ ಎಲ್ಲ ರೈತ ಬಂಧುಗಳ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರು ಪ್ರತಿ ವರ್ಷ ನಾವು ಬೆಳೆಗೆ ಬೆಳೆದ ಬೆಳೆಗೆ ಬೆಲೆಯನ್ನು ಪಡಿಬೇಕಾದ್ರೆ ಬೀದಿಗಿಳಿಯುವಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿದಂತವರು ಇವತ್ತಿನ ರಾಜಕಾರಣಿಗಳು ಕಾರಣ ರೈತರಿಗೆ ಸಾಮಾನ್ಯ ಜನರಿಗೆ ನ್ಯಾಯ ನೀಡಬೇಕಾದಂತಹ ಜನಪ್ರತಿನಿಧಿಗಳು ಇವತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರುವುದು ಪರಿಣಾಮ ರೈತ ಪ್ರತಿ ವರ್ಷ ಬೀದಿಗಿಳಿಯುವಂತ ಸ್ಥಿತಿ ಬಂದೊಂದಿದೆ ಹೀಗಾಗಿ ನಾವು ಈ ಬಾರಿ ಜಮಖಂಡಿ ತಾಲೂಕಿನಿಂದ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಸರ್ಕಾರಕ್ಕೆ ಗಮನ ತರಬೇಕು ನಮ್ಮ ಮನವಿಯನ್ನು ಆಲಿಸದೆ ಹೋದರೆ ಜಮಖಂಡಿಯ ಮುಂದಿನ ದಿನಮಾನದಲ್ಲಿ ಜಮಖಂಡಿಯನ್ನು ಬಂದ್ ಮಾಡಿ ಆದರೂ ಕೂಡ ನಾವು ನಮ್ಮ ನ್ಯಾಯತವಾದ ಬೆಲೆಯನ್ನ ಪಡಿಬೇಕು ಅನ್ನುವಂತ ತೀರ್ಮಾನ ಮಾಡಿಕೊಂಡು ಇವತ್ತು ಜಮಖಂಡಿ ತಾಲೂಕಿನ ಎಲ್ಲ ರೈತ ಮುಖಂಡರು ತೀರ್ಮಾನ ತೆಗೆದುಕೊಂಡಿದ್ದೀವಿ ನಾಳಿನ ದಿವಸ ಬುಧವಾರ ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ದೇಸಾಯಿ ಸರ್ಕಲ್ ದಿಂದ ತಹಸೀಲ್ದಾರ್ ಅಫೀಸ್ನವರಿಗೆ ಬೃಹತ್ ಪ್ರತಿಭಟನೆ ಮುಖಾಂತರ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡುವುದು ಅವತ್ತನೇ ಅವರಿಂದ ಅವರು ಅವರು ತೆಗೆದುಕೊಳ್ಳುವ ತೀರ್ಮಾನದ ಮೇಲೆ ಮುಂದಿನ ಹೋರಾಟ ರೂಪರನ್ನ ನಾವು ಜೋಡಿಸಬೇಕು ಅನ್ನುವಂತ ಒಂದು ನಿರ್ಧಾರವನ್ನ ಇಲ್ಲಿರುವಂತಹ ಎಲ್ಲ ರೈತರ ಮುಖಂಡರ ನೇತೃತ್ವದಲ್ಲಿ ತೆಗೆದುಕೊಂಡಿದ್ದೀವಿ ಹೀಗಾಗಿ ಜಮಖಂಡಿ ತಾಲೂಕಿನ ಎಲ್ಲ ರೈತ ಬಾಂಧವರು ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ದೇಶ ಸರ್ಕಾರಕ್ಕೆ ಆಗಮಿಸಬೇಕು ಈ ಒಂದು ಹೋರಾಟದ ಮುಖಾಂತರ ನಮ್ಮ ನ್ಯಾಯಯುತವಾದ ಬೆಲೆಯನ್ನು ನಾವು ನೀವು ಸೇರಿ ಪಡೆದು ನಾವು ಸಾಲ ಮುಕ್ತರಾಗಿ ಸ್ವಾಭಿಮಾನ ಬದುಕನ್ನು ಕಟ್ಟಿಕೊಳ್ಳುವಂತಹ ಸಂಕಲ್ಪನವನ್ನು ನಾವು ನೀವು ಸೇರಿ ಮಾಡೋಣ ಅಂತ ಎರಡು ಮಾತು ಮಾತು ಮುಗಿಸ್ತೀವಿ ಧನ್ಯವಾದಗಳು